ಪ್ರತಿಯೊಬ್ಬರೂ ಸಂವಿಧಾನ ಗೌರವಿಸಿ ಎಂದು ಪೂರ್ಣ ಮುತ್ತು ವಿದ್ಯಾಸಂಸ್ಥೆ ಕಾರ್ಯದರ್ಶಿ ಪಿಎಂ ಪೂರ್ಣ ಓಬಯ್ಯ ಹೇಳಿದರು. ಬುಧವಾರ ಪಟ್ಟಣದ ಪೂರ್ಣ ಮುತ್ತು ವಿದ್ಯಾಸಂಸ್ಥೆ ವತಿಯಿಂದ ಶ್ರೀ ರಾಜಹಟ್ಟಿ ಮಲ್ಲಪ್ಪ ನಾಯಕ್ ಪ್ರೌಢಶಾಲೆಯಲ್ಲಿ ಸಂವಿಧಾನ ದಿನಾಚರಣೆಯಲ್ಲಿ ಸಂವಿಧಾನ ಶಿಲ್ಪ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ವಿಶೇಷ ಪೂಜೆ, ಪುಷ್ಪಾರ್ಚನೆ ಸಲ್ಲಿಸಿ ನಂತರ ಮಾತನಾಡಿದರು. ಇಡೀ ವಿಶ್ವವೇ ಮೆಚ್ಚುವಂತಹ ಸಂವಿಧಾನವನ್ನು ನೀಡಿ ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಲು ಪ್ರತಿಯೊಬ್ಬ ಪ್ರಜೆಗೆ ಹಕ್ಕನ್ನು ನೀಡಿರುವ ಏಕೈಕ ವ್ಯಕ್ತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರು. ಸಂವಿಧಾನವನ್ನು ಪ್ರತಿಯೊಬ್ಬರೂ ಗೌರವಿಸಬೇಕೆಂದು ವಿದ್ಯಾರ್ಥಿಗಳಿಗೆ ಕಿವಿ ಮಾತು ಹೇಳಿದರು. ಪಶು ಸಂಗೋಪನೆ ನಿವೃತ್ತಿ ಜಂಟಿ ನಿರ್ದೇಶಕ ಡಾಕ್ಟರ್ ಜಿ ತಿಪ್ಪೇಸ್ವಾಮಿ ಮಾತನಾಡಿದರು. ಸರ್ವರಿಗೂ ಸಮಾನ ಅವಕಾಶ ಕಲ್ಪಿಸಿದ್ದು ಸಮಾಜವನ್ನು ಸರಿದಾರಿಗೆ ತಂದವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ರವರು. ಪ್ರತಿ ವರ್ಷ ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ದಿನಾಚರಣೆಯನ್ನು ಆಚರಣೆ ಮಾಡುತ್ತೇವೆ. ಸಂವಿಧಾನದ ತತ್ವ ಆದರ್ಶಗಳನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಯು ಮೈಗೂಡಿಸಿಕೊಳ್ಳಬೇಕು, ಸಂವಿಧಾನವನ್ನು ಗೌರವಿಸಬೇಕು ಎಂದರು. ಕಾರ್ಯಕ್ರಮದಲ್ಲಿ ಶ್ರೀ ರಾಜಹಟ್ಟಿ ಮಲ್ಲಪ್ಪ ನಾಯಕ್ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕ ಬಿ ಹನುಮಂತಯ್ಯ, ಸಹ ಶಿಕ್ಷಕರಾದ ಪಿಜೆ ರವಿಕುಮಾರ್, ಕೆಎಂ ಮಲ್ಲಿಕಾರ್ಜುನ್, ಶಿಕ್ಷಕಿಯರಾದ Nalagethanahatti P O Latha, G B Roopa, P K Kavitha, N P Arunakshi ಸೇರಿದಂತೆ ಶಾಲೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಿದ್ದರು.
ಹೆಂಗೆ ಆಯ್ಕೆ ಆಗ್ತಾರೆ, ಅವರ ಅಧಿಕಾರ ಏನು? ಒಂದು ವಿಧಾನ ಮಂಡಳ ಅಂದರೆ ನಮ್ಮ ಶಾಸಕರು ಕೂರ್ತಾರೆ, ಅದಕ್ಕೆ ಅಧ್ಯ ಅದಕ್ಕೆ ಅಧ್ಯಕ್ಷರು ಯಾರಾಗಿರ್ಬೇಕು, ಅವರು ಕಾನೂನು ವ್ಯಾಪ್ತಿ ಏನು, ಜನಗಳೆಲ್ಲ ಆ ವ್ಯಾಪ್ತಿನಲ್ಲಿ ಜನಗಳ ಸಮಸ್ಯೆಗಳೆಲ್ಲ ಅವರು ಅಲ್ಲಿ ಕಾನೂನು ರಚನೆ ಮಾಡಿ ರೂಪಿಸ್ಬೇಕು, ಆ ಪರಿಹಾರ ಮಾಡಬೇಕು. ಕಾರ್ಯಾಂಗ ಅಲ್ಲಿ ವಿಧಾನಸಭೆ ಆಯಿತು, ಇಲ್ಲಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಪಂಚಾಯಿತಿ, ತಾಲೂಕು ಮಟ್ಟದಲ್ಲಿ ತಾಲೂಕು ಪಂಚಾಯಿತಿ, ನಿಮ್ಮ ಹಳ್ಳಿಗಳ ಮಟ್ಟದಲ್ಲಿ ಗ್ರಾಮ ಪಂಚಾಯಿತಿ. ಆ ಮೆಂಬರ್ಗಳೆಲ್ಲ ಒಬ್ಬರು ಅಧ್ಯಕ್ಷರಾಗ್ತಾರೆ, ಅಲ್ಲಿರೋ ಸಮಸ್ಯೆಗಳು ತೀರ್ಮಾನ ಮಾಡೋಕ್ಕೆ ಇದೆ. ಇದೆಲ್ಲ ಸಂವಿಧಾನದ ಅಡಿಯಲ್ಲೇ ಎಲ್ಲ ಚೌಕಟ್ಟಲ್ಲೇ ನಾವು ಕೆಲಸ ನಿರ್ವಹಿಸಬೇಕು. ಕೊನೆಯ ಉದ್ದೇಶ ಏನು? ಸಮಾನತೆ. ಸಮಾಜ ಎಲ್ಲರೂ ಸಮಾನವಾಗಿ, ಯಾವ ಜಾತಿ ಭೇದ ಯಾವುದೂ ಇರಬಾರ್ದು. ಈಗ ನೋಡಿ, ನಿಮಗೆಲ್ಲ ಯಾಕೆ ಯೂನಿಫಾರ್ಮ್ ಯಾಕೆ ಕೊಡ್ತಾರೆ? ಸಮಾನತೆ. ಈ ಬಿಸಿ ಊಟ ನಮ್ಮೆಲ್ಲ ನಮಗೆಲ್ಲ ಯೂನಿಫಾರ್ಮ್ ಇಲ್ಲ, ನಾವು ಹಿಂದೆ ಓದುವಾಗ ಬಿಸಿ ಊಟ ಇಲ್ಲ. ಬಿಸಿ ಊಟ ಯಾಕೆ ನಿಮಗೆ? ಎಲ್ಲರೂ ಒಂದೇ ಊಟ ಮಾಡ್ತೀರಾ, ಎಲ್ಲ ಜನ ಸಮಾನತೆ ಕಾಣಬೇಕು. ಅವಾಗಲೇ ನಮ್ಮ ದೇಶ ಏನಾದರೂ ಅಭಿವೃದ್ಧಿ ಹೊಂದಕ್ಕೆ ಸಾಧ್ಯ. ಇಲ್ಲ ನಾನು ಅವಾಗ ಕಿತ್ತಾಡ್ಕೊಂಡು ಈಗಲೂ ಆ ಮಟ್ಟಕ್ಕೆ ನಾವು ಹೇಳ್ತಾ ಇದ್ದೀವಿ, ಆದರೆ ಆ ಮಟ್ಟಕ್ಕೆ ರೀಚ್ ಆಗಿಲ್ಲ. ಹಳ್ಳಿಗಳಲ್ಲಿ ನೋಡ್ತೀರಿ ನೀವು, ಅಕ್ಕಪಕ್ಕ ಸಂಬಂಧ ಸಂಬಂಧನೇ ಹೊಡೆದಾಡ್ತೀವಿ, ಬೆಳಿಗ್ಗೆ ಎದ್ದು ಮಾತಾಡ್ಸಲ್ಲ.
ಅವೆಲ್ಲ ಹೋಗ್ಬೇಕು. ಯಾಕೆಂದರೆ ವಿದ್ಯೆ ಇಲ್ಲಾಂದರೆ ಇವೆಲ್ಲ, ವಿದ್ಯೆ ನಿಮಗೆ ಶಿಕ್ಷಣ ಅಷ್ಟು ದೊಡ್ಡ ಅಸ್ತ್ರ. ಮೂಢನಂಬಿಕೆ, ಜಾತ್ರೆಗಳು ನೋಡ್ತೀವಿ ನಾವು, ಮಾರಮ್ಮನ ಜಾತ್ರೆ ನೋಡ್ತೀವಿ, ಅದಕ್ಕಿಂತ ಜಾತ್ರೆ ನೋಡೋಕ್ಕಾಗತ್ತೆ ನಿಮಗೆ? ನಮ್ಮ ರಾಜ್ಯದಲ್ಲಿ ನಮ್ಮ ಚಳ್ಳಕೆರೆನೇ ಇಷ್ಟು ಮಾಡ್ಬೇಕಾ? ನೀವಿಬ್ಬರು ಸಮಾನತೆ, ಒಬ್ರಿಗೊಬ್ರು ಸಹಕಾರ ಇದ್ದರೆ ಎರಡು ಮನೆ ನಾಲ್ಕು ಮನೆ ಸೇರ್ಕೊಂಡು ಒಂದು ಬೇಟೆ ಮಾಡಿ. ಏ ನಾನು ಅವನು ಒಂದು ಕಡ್ದ, ನಾನು ಎರಡು ಕಡಿಬೇಕು. ಅಂದರೆ ನಮ್ಮ ರೈತರ ಆರ್ಥಿಕ ಪರಿಸ್ಥಿತಿ, ಈಗ ನಾವು ಸರ್ಕಾರಗಳು ಎಲ್ಲ ಬರ್ತವೆ ಹೋಗ್ತವೆ, ಜನಜೀವನ ಆರ್ಥಿಕ ಪರಿಸ್ಥಿತಿ ಸುಧಾರಣೆ. ಆದರೆ ಮಾರಮ್ಮ ಏನು ಕಡಿಮೆ ಮಾಡಿಲ್ಲ, ಮುಂದೆ ಮಾಡೋದು ಕಡಿಮೆನೂ ಮಾಡಲ್ಲ ನಾವು. ಏನಾಗಲಿ ಅಂತೇಳಿ ಇವೆಲ್ಲ ಹಬ್ಬಗಳ ಆಚರಣೆಗಳಲ್ಲಿ ಇಟ್ಕೊಂಡಿರೋದು. ಇವೆಲ್ಲ ಮೂಲ ಕಾರಣ ಸಂವಿಧಾನ. ಸಂವಿಧಾನ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸಾಹೇಬರು ಹೇಳ್ತಿರೋದು ಸಮಾನತೆ, ಭಾತೃತ್ವ, ಸಾಮಾಜಿಕ ನ್ಯಾಯ, ಸಮಾಜದಲ್ಲಿ ಎಲ್ಲರೂ ಕಾನೂನು ಒಂದೇ. ಹಂಗಿದ್ದಾಗ ಮಾತ್ರ ಈ ದೇಶ ಪ್ರಗತಿ ಕಾಣಕ್ಕೆ ಸಾಧ್ಯ. ಇದಕ್ಕೆ ಮೂಲ ಶಿಕ್ಷಣ ಒಂದೇ. ಈಗ ನೋಡಿ, ನಾನು ಇಲ್ಲ ಗೌಡಿಗೆರೆ ದಿನಾಚರಣೆ ಶುಭಾಶಯಗಳು.
ಸಂವಿಧಾನಾಚರಣೆ ಆಚರಣೆ ಆಚರಿಸೋದಕ್ಕೆ ನಾನು ಶುಭಾಶಯಗಳು.